ಮಿಸ್ ನಾನು ರಿಪೋರ್ಟರ್ ಆಗಿದ್ದಾಗ ಫಸ್ಟ್ ಟೈಮ್ ಬಡ್ಡಿದ್ದು ಅಪ್ಪು ಶರ್ಮ ರಾಮ್ ಪಿಚ್ಚರ್ ಬಂದಿತ್ತು ಅವರು ಮತ್ತು ಅಪ್ಪು ಸರ್ ಅವ್ರ ಪ್ರೆಸ್ ಮೀಟ್ನಾಗ ಪ್ರೆಸ್ ಒಳಗೆ ಬೆಡ್ ಆಗಿದ್ದು ಅವತ್ತು ಫಸ್ಟ್ ಬೆಟ್ಟಾದಾಗ ನಾನು ಆ್ಯಕ್ಟರ್ ಆಗಿರಲಿಲ್ಲ ಅವತ್ತು ಅವತ್ತು ಹೆಂಗೆ ಚೆಂದಾಗಿ ಮಾತಾಡ್ಸಿದ್ರು ಆ್ಯಕ್ಟರ್ ಆದಮೇಲೂ ಫಸ್ಟ್ ಸಿನಿಮಾ ರಿಲೀಸ್ ಆದ್ಮೇಲೂ ಮನೆಗೆ ಕರೆದು ಮಾತಾಡಿಸಿ ಆಮೇಲೆ ಪ್ರೊಡಕ್ಷನ್ ವಿಚಾರವಾಗಿ ಮಾತಾಡಿದರು ಒಂದು ಎರಡು ಮೂರು ಸರಿ ಭೇಟಿ ಮಾಡಿದ ಅನುಭವ ಆಯ್ತಲ್ಲ ಅದು ಯಾವಾಗಲೂ ಹತ್ತು ಹೆಸರಾಗಿ ಹಂಗೆ ಉಳ್ಕೊಂಡಿರ್ತೈತಿ ಆಮೇಲೆ ನಾನು ಕ್ಲೀನೇ ಮಾಡಿ ಅನ್ಸುತ್ತೆ ಅಂದ್ರೆ ಆ ಇದಾವಲ್ಲ ಜೊತೆಗೆ ಅಂತ ಅಂದ್ಕೊಂಡು ಅದನ್ನೆಲ್ಲ ಹೊರತುಪಡಿಸಿ ಅಭಿಮಾನಿಯಾಗಿ ಮತ್ತು ಕನ್ನಡ ನಾಡಿನ ಈ ಮಣ್ಣಿನ ಮಕ್ಕಳಾಗಿ ನಾವು ಅವ್ರ ನಟರನ್ನಾಗೆ ಅಷ್ಟೇ ಅಲ್ಲ ಅವ್ರು ಏನೇನು ಕೆಲಸ ಮಾಡ್ಯಾರಲ್ಲ ಅವೆಲ್ಲವೂ ಕೂಡ ಆದರ್ಶವಾಗಿ ಉಳಿದವು ಯಾವತ್ತೂ ಉಳಿದವು ಮತ್ತು ಯಾವತ್ತೂ ಕೂಡ ಒಳ್ಳೆ ಮನಸ್ಸಿರೋರಿಗೆ ಮತ್ತು ಒಳ್ಳೆ ಕೆಲಸ ಮಾಡೋರಿಗೆ ಅಪ್ಪು ಸರ್ ಸ್ಫೂರ್ತಿಯಾಗಿದ್ದೇ ಇರ್ತಾರೆ ಹೌದು ಅಂದರೆ ಅಂದರೆ ಆ ಒಂದು ಆರ ಇತ್ತಲ್ಲ ಅಪ್ಪವ್ರ ಅವರ ಆಗಿರಲಿ ಅವ್ರ ವ್ಯಕ್ತಿತ್ವ ಆಗಿರಲಿ ಅವ್ರ ಚಾರ್ಮ್ ಆಗಿರಲಿ ಮತ್ತು ಅವ್ರ ಒಳ್ಳೆ ಮನ್ಸಿಗೆ ಮನ್ಸಾಗಿರಲಿ ನಮ್ಗೆ ಆಮೇಲೆ ಎಷ್ಟೊಂದು ವಿಚಾರಗಳು ನಮ್ಗೆ ಅವ್ರು ಮೇಲೆ ಗೊತ್ತಾಯ್ತು ಅವ್ರ ಆದ ಆದಮೇಲೆ ನಮ್ಗೆ ಗೊತ್ತಾಯ್ತು ಇಷ್ಟು ಕೆಲಸ ಮಾಡ್ಯಾರ ಇಷ್ಟು ಕೆಲಸ ಮಾಡ್ಯಾರ ಅಂತ ಅಂದ್ಕೊಂಡು ಸ್ಫೂರ್ತಿ ದಿನ ಅಂತ ಕರೆಯೋದು ಇವತ್ತಿಂದ ಅಲ್ಲ ಅವರು ಅವರು ಯಾವತ್ತ ಯಾವತ್ತು ಅವ್ರನ್ನ ಅವ್ರ ಮನ್ಸನ್ನಾಗೆ ಅವ್ರನ್ನ ಮನಸ್ಸನ್ನಾಗ ತಗೊಂಡಿರ್ತಾರಲ್ಲ ಆವತ್ತಿಂದನೇ ಸ್ಫೂರ್ತಿ ದಿನ ಶುರು ಆಗೈತೆ ಇನ್ನೂ ಭಾಳಷ್ಟು ಜನರಿಗೆ ನನ್ನಂಥ ನಟರುಗಳಿಗೆ ಮತ್ತು ಒಳ್ಳೆ ಕೆಲಸ ಮಾಡೋರಿಗೆ ಮತ್ತು ಒಳ್ಳೆದನ್ನ ಮನಸ್ಸಲ್ಲಿ ಇಟ್ಕೊಂಡಿರೋರು ಸದಾ ಸ್ಫೂರ್ತಿಯಾಗಿರ್ತಾರೆ ಅವರು